ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರಥಮ ದರ್ಜೆ ಸಹಾಯಕ ಅಭಿನಂದನ್ ಶ್ರೀಮಂತ್ ಸಾರ್ವಾಡ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ್ಗಿ ಇವರ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವ ಕುರಿತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ವಿಜಯಪುರ ಮೇಲ್ಕಂಡ ವಿಷಯ ಕುರಿತು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕ ತಮಗೆ 15 ದಿನಗಳ ಕಾಲ ಕಾಲಾವಧಿ ಮತ್ತು ಗಡುವನ್ನ ನೀಡುತ್ತದೆ. ಒಂದು ವೇಳೆ ಈ ಮನವಿಯನ್ನ ತಲುಪದಿದ್ದರೆ ಬೃಹತ್ ಪ್ರಮಾಣದಲ್ಲಿ ಸಮಸ್ತ ಕಾರ್ಯಕರ್ತರೊಂದಿಗೆ ಧರಣಿ ಸತ್ಯಾಗ್ರಹ ಮಾಡುವುದೆಂದು ಈ ಮೂಲಕ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗೆ ಮನವಿ ನೀಡಲಾಯಿತು. ವರದಿ ಅಕ್ಷಯ್ ಕುಮಾರ್ ಗೊಬ್ಬೂರ್.
ಬಂದೈತಿ. ಆ ದೂರಿನ ಕೆಲ ದಾಖಲಾತಿಗಳು ಕೂಡ ನಮ್ಮ ಹತ್ರ ಇಷ್ಟು ದಿನ ಇದ್ದಿತ್ತಿಲ್ಲ, ಅವು ಬಂದು. ಯಾಕಂದ್ರೆ ಈ ಹಿಂದೆ ನಾವು ನೋಡಲಿಕ್ಕಾಗಿ ಸಾಕಷ್ಟು ಮಾಹಿತಿ ಹಕ್ಕಲ್ಲಿ ಕೂಡ ದಾಖಲಾತಿಗಳನ್ನು ಕೇಳಿದ್ವಿ. ಬಟ್ ಇಲ್ಲಿವರೆಗೆ ಬೇರೆ ಏನೇನೋ ಒಂದು ವಿಚಾರಗಳನ್ನು ಹೇಳಿ ಅವು ದಾಖಲಾತಿಗಳು ತಮಗೆ ನಾವು ವೈಯಕ್ತಿಕವಾಗಿರೋದನ್ನು ಕೊಡಕ್ಕೆ ಬರಂಗಿಲ್ಲ ಅಂಥವು ಇಂಥವೆಲ್ಲ ಹೇಳಿದರು. ಬಟ್ ನಾವು ಸಾಕಷ್ಟು ಅದನ್ನು ಕಷ್ಟಗಳನ್ನು ಪಟ್ಕೊಂಡು ಇವತ್ತು ಆ ದಾಖಲಾತಿಗಳನ್ನು ನಾವು ನಮ್ಮ ಕಡೆಗೆ ತೊಗೊಂಡಿದ್ದೀವಿ. ಸ್ಪಷ್ಟವಾದಂಥದ್ದು ಕಂಡು ಬರಾಕತ್ತೈತಿ. ಅದಕ್ಕೆ ನಾನು ಇವತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೋದ್ರ ಮೂಲಕ ನಮ್ಮ ಕರ್ನಾಟಕ ಸೇನೆಯಿಂದ ಇದನ್ನು ಅಭಿನಂದನ್ ಶ್ರೀಮಂತ್ ಸರ್ವಾಡ್ ಅನ್ನೋರನ್ನ ಕೂಲಂಕುಷವಾಗಿ ಪರಿಶೀಲಿಸಿ, ಅವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡೋದ್ರ ಮೂಲಕ ಅವರು ಯಾವ ಆಧಾರದ ಮೇಲೆ ಜಾಯಿನ್ ಆದರು ಮತ್ತು ಅವರು ಯಾವ ಅನುಕಂಪದ ಮೇಲೆ ಜಾಯಿನ್ ಆದರು ಅನ್ನುವ ಸ್ಪಷ್ಟತೆ ದಾಖಲಾತಿಗಳನ್ನು ಪರಿಶೀಲಿಸಿ ವರದಿ ನೀಡಲು ಅವ್ರಿಗೆ ಕೋರೈತಿ. ಆ ಸಂಬಂಧಪಟ್ಟ ದಾಖಲಾತಿಗಳ ನಮ್ಮ ಹತ್ರ ಏನದಾವೋ ಅವ್ರ ವರದಿ ಮೇರೆಗೆ ನಾವು ಮುಂದಿನ ದಿನಮಾನದಾಗ ಅದಕ್ಕೇನು ಸೂಕ್ತ ಕ್ರಮ ಜರುಗಿಸಬೇಕು, ನಾವು ಅದನ್ನು ವಿಚಾರ ಮಾಡ್ಲಿಕ್ಕೆ ನಾವು ನಮ್ಮ ಇಡೀ ಜಿಲ್ಲಾ ಸಮಿತಿಯಿಂದ ಇದಕ್ಕೆ ಬೆನ್ನತ್ತೀವಿ. ಯಾಕಂದ್ರೆ ಇವತ್ತು ಎಷ್ಟೋ ಬಡವರು ಸಾಕಷ್ಟು ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು ನೌಕರಿಗೋಸ್ಕರ ಕಾಯ್ತಾ ಇದ್ರು. ಅವ್ರಿಗೆ ನೌಕರಿ ಸಿಗದಂಥ ಈ ವ್ಯವಸ್ಥೆ ಒಳಗೆ ಏನೋ ಒಂದು ಕಡೆ ಸರ್ಕಾರಕ್ಕೆ ವಂಚನೆ ಮಾಡುವಂಥದ್ದು, ಮೋಸ ಮಾಡುವಂಥದ್ದು ವ್ಯವಸ್ಥೆಯನ್ನು ಖಂಡಿಸ್ತೀವಿ. ಯಾಕಂದ್ರೆ ಇವತ್ತು ಬಡವರ ಮಕ್ಕಳಿಗೆ ಸಾಕಷ್ಟು ನಾವು ನೋಡಬೇಕಾದ್ರೆ ಕಷ್ಟ ಆಗಾಗತ್ತೈತಿ ಸರ್ಕಾರಿ ನೌಕರಿ ಸಿಗೋದು. ಮತ್ತು ಇಂಥವುದನ್ನೆಲ್ಲ ಇಂಥವು ಮಾಡ್ಕೋತ ಹೋದ್ರೆ ನಾಳೆಗೆ ಇದೇ ಆಗ್ಬಿಡ್ತೈತಿ. ಅದಕ್ಕೆ ಇದನ್ನು ಖಂಡಿಸ್ತೈತಿ ಜಿಲ್ಲಾ ಸಮಿತಿ ವಿಜಯಪುರ ಜಿಲ್ಲೆ. ಕೂಡಲೇ ಇಂಥವರಿಗೆ ಶಿಸ್ತಿನ ಕ್ರಮ ಮುಂದಿನ ದಿನಮಾನದಲ್ಲಿ ವರದಿ ಮೇರೆಗೆ ಬಂದಲ್ಲಿ ಶಿಸ್ತಿನ ಕ್ರಮ ಜರುಗಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. ಈಗ ಅನುಕಂಪ ಆಧಾರದ ಮೇಲೆ ಅಂದರೆ ಸೊ ಅದಕ್ಕೆ ಆದಂಥ ಒಂದಿಷ್ಟು ನಿರ್ದಿಷ್ಟವಾದಂಥ
ಹಾಗಾದ್ರೆ ಬರ್ರಿ, ಏ, ಬರ್ರಿ ಬರ್ರಿ, ನಿಂದ್ರಿ, ನೀವು ನಿಂದ್ರಿ ನಿಂದ್ರಿ.
ಮಾಡ್ರಕ್ಕ.
ಹಾಂ, ಮಾಡಿ ನೋಡಿ. ಹಾಂ.
ಚವ್ಹಾಣ್ ಸರ್ ಬರ್ರಿ.
ಒಂದು ಹಾರ ಹಾಕ್ಬಿಡು.
ಇನ್ನೊಂದು ಶಾಲೆ ಐತೆ. ಚವ್ಹಾಣ್ ಸರ್ ಬರ್ರಿ.
ಗೌಡ್ರ ಕೈಲಿ ಮಾಡಿಸಿ, ಮುಂದೆ ಬರ್ರಿ.
ನೋಡ್ರಿ, ನೀವು ಬರ್ರಿ, ನೀವು ಮಾಡತ್ತೆ.
ಇವರು ಉಪಾಧ್ಯಕ್ಷರು ನಮ್ದು ಕೃಷ್ಣ ಚವ್ಹಾಣ್.
ಪೂರ ಹಾಕ್ಬಿಡ್ರಿ ಅಂದ್ರೆ ಪೂರ ಹಾಕಿ ಪೂರ ಹಾಕ್ಬಿಡ್ರಿ.
ಹಾರ ಅಂತ ತಕ್ಕೊಡಿ.
ಪೂರ ಹಾಕ್ಬಿಡ್ರಿ.
ಒಟ್ಟ ಮೂರ್ನಾಲ್ಕು ತಂದಿರ ಅಂದಂಗೆ ಐತ್ರಿ.
ಹಾಂ, ತಂದೀವ್ರಿ ಸರ್. ನಿನ್ನೆ.
ಅಲ್ಲೇ ಮಗ್ಗಲ್ ನಿಂತು ಬಿಡ್ಕೊಡ್ರಿ. ಹಾಂ.
ಬರ್ರಿ, ಬರ್ರಿ, ಬರ್ರಿ. ಕೊಡ್ರಿ ಕಾಯಿ.
ವರದಿಗೋಸ್ಕರ ನಾವು ಕಾಯ್ತೀವಿ. ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿ ಪಾರದರ್ಶಕತೆಯಿಂದ. ಯಾಕಂದ್ರೆ ಇವತ್ತು ಸರ್ಕಾರಿ ಕೆಲಸಗಳು ಇವತ್ತು ಎಷ್ಟೋ ಜನರು ಒದ್ದಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇಂಥದ್ದು ಮಾಡೋದು ಎಲ್ಲೋ ಒಂದು ಕಡೆ ಸಮಂಜಸ ಸರಿಯಲ್ಲ. ಅದಕ್ಕೆ ನಾವು ಕೂಡಲೇ ಇಂಥದ್ದನ್ನು ಗಮನಕ್ಕೆ ಬಂದಾಗ ಅದನ್ನು ಸಾಕಷ್ಟು ನಾವು ಕೇಳಿದ್ರು, ಇಲ್ಲಿವರೆಗೆ ಮಾಹಿತಿ ಹಕ್ಕಲ್ಲಿ ಕೇಳಿದ್ರು ಕೊಟ್ಟಿರಲ್ಲ. ನಾವು ಸಾಕಷ್ಟು 8 ತಿಂಗಳಗಟ್ಟಲೆ ಪ್ರಯತ್ನ ಮಾಡಿ ಆ ದಾಖಲೆಗಳನ್ನು ನಿಮ್ದೇನದ ಅದರ ಪ್ರಕಾರ ಏನು ಪ್ರಪ್ರಥಮ ದಾಖಲೆಗಳ ತಮ್ಮನ್ನು ಸಲ್ಲಿಸಿ ಅದನ್ನ ಏನು ಹಾಜರಾಗಿದ್ದಾರೆ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದನ್ನು ನಮಗೆ ಇತ್ಯರ್ಥಗೊಳಿಸಿ ನಮಗೊಂದು ವರದಿ ಕೊಡ್ರಿ. ಅದು ಮುಂದಿನ ದಿನಮಾನದಾಗ ಅದಕ್ಕೆ ನಮ್ಮ ವರದಿ, ನಿಮ್ಮ ವರದಿ ಮೇಲೆಗೆ ನಾವು ಮುಂದಿನ ವಿಚಾರಣೆ ಮಾಡ್ತೇವೆ ಸರ್.
ಸರ್, ಅವ್ರನ್ನ ತೋರು.
ಎಸ್, ಬಾಗಲಕೋಟೆ ಜಿಲ್ಲಾ ಕಲಾದಗಿದಿಂದ ಜಾಯ್ನಿಂಗ್ ಅದ್ರಿ. ಬಟ್ ಇಲ್ಲಿ ನಮ್ಮ ಮೊದಲಿದ್ದಂಥ DHOಗಳು ನಿಮ್ಮಲ್ಲೂ ಅವರು ನಾವು ಸಾಕಷ್ಟು ಸಲ ಹೇಳಿದ್ರು ಸಮರ್ಥಿಸ್ಕೊಳ್ಳುವಂಥದ್ದು ವ್ಯವಸ್ಥೆ ಈಗ ನಡೆದು ಬಂದದ್ದು ಎಲ್ಲ ಗೊತ್ತಾಗ್ಯದ. ಬಟ್ ಆದರೆ ಈಗ ನಾವು ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಕೂಡಲೇ ಸಂಗ್ರಹಣ ಆಗ್ಯಾವ. ನಮ್ಮ ಹತ್ರ ಸಂಬಂಧಪಟ್ಟ ಎಲ್ಲ ದಾಖಲಾತಿ ತಕೊಂಡಿವಿ. ಅದಕ್ಕೆ ನಿಮ್ಮ ಇಲಾಖೆದಿಂದ ಪಾರದರ್ಶಕತೆಯಿಂದ ಏನು ಮಾಡ್ಯಾರ, ಏನಿಲ್ಲ, ಯಾವ ಆಧಾರದ ಮೇಲೆ ಅವ್ರು ಬಂದು ಜಾಯ್ನಿಂಗ್ ಆದ್ರು, ಏನಿಲ್ಲ, ಸಂಪೂರ್ಣ ನಮಗೆ ದಾಖಲಾತಿ ವರದಿ ಮೇರೆಗೆ ನಮಗೆ ಕೊಡ್ಬೇಕು ಸರ್. ತನಿಖೆ ನಡೆಸ್ಬೇಕು ತಾವು. ಹ್ಞೂ ರೀ.
ಮನವಿ ಬಿಡ್ರಿ.
ಬೇಕೇ ಬೇಕು. ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಸರ್ಕಾರಿ ಕೆಲಸವನ್ನು ಕೊಳ್ಳೆ ಹೊಡೆಯುವ ದುಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಸರ್ ಅವರಿಗೆ ಪ್ರಥಮ ದರ್ಜೆ ಸಹಾಯಕ ಅಭಿನಂದನ್ ಶ್ರೀಮಂತ ಸಾರವಾಡ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡಗಿ ಇವರ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಶ್ರೀಯುತ ಅಭಿನಂದನ್ ಶ್ರೀಮಂತ ಸಾರವಾಡ್ ಇವರು ಪ್ರಥಮ ದರ್ಜೆ ಸಹಾಯಕರಾಗಿ ಕೂಡ್ಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇವೆಯಲ್ಲಿರುತ್ತಾರೆ. ನಮಗೆ ಬಂದ ದೂರಿನ ಮೂಲಕ ಕೆಲ ದಾಖಲಾತಿಗಳ ಮೂಲಕ ಇವರು ತಮ್ಮ ಇಲಾಖೆಗೆ ಹಾಜರಾಗುವ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಸ್ಪಷ್ಟ ದಾಖಲಾತಿಗಳಿಲ್ಲದೆ ಅನುಕಂಪ ಆಧಾರದ ಮೇಲೆ ಹಾಜರಾಗಿರುತ್ತಾರೆ. ತಪ್ಪು ದಾಖಲಾತಿ ಮತ್ತು ತಪ್ಪು ಮಾಹಿತಿಯನ್ನು ಸರ್ಕಾರಕ್ಕೆ ನೀಡಿ ವಂಚನೆ ಮಾಡಿರುವುದು ಕಾನೂನು ಬಾಹಿರ ಆಗಿರುವುದರಿಂದ ತಾವು ತಮ್ಮ ಇಲಾಖೆಯಿಂದ ಪಾರದರ್ಶಕತೆಯಿಂದ ಪರಿಶೀಲಿಸಿ ವರದಿ ನೀಡಲು ತಮ್ಮಲ್ಲಿ ಕೋರಲಾಗಿದೆ. ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕ ತಮಗೆ 15 ದಿನಗಳ ಕಾಲಾವಧಿ ಮತ್ತು ಗಡುವನ್ನು ನೀಡುತ್ತದೆ. ಒಂದು ವೇಳೆ ಈ ಮನವಿಯನ್ನು ನಿರ್ಲಕ್ಷಿಸಿದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸಮಸ್ತ ಕಾರ್ಯಕರ್ತರೊಂದಿಗೆ ಧರಣಿ ಮಾಡಲಾಗುವುದೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂಗ ದಾಖಲಾತಿಗಳು ನಮ್ಮ ಹತ್ರ ತಗೊಂಡ್ಕೊಂಡಿವಿ ಸರ್, ಅದ ನಮ್ಮ ಹತ್ರ. ಬಟ್ ಇದು